ನೀವು ಮಾಡ್ಕೊಡ್ಬೇಕು ಅಂತ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬನ್ನಿ, ಬನ್ನಿ ಅಣ್ಣ. ಅದೇ ಈ ಒಂದು ವಿಷಯವಾಗಿ ನಮ್ಮ ಡೈರೆಕ್ಟರ್ ಅಸೋಸಿಯೇಷನ್ ಅವರ ವಿಶ್ವನಾಥ್ ಅವರು ಇಲ್ಲ ಇದ್ದಾರೆ, ಅವರು ಬೆಂಬಲ ಇದೆ. ಅದೇ ರೀತಿ ನಮ್ಮ cameraman association president J J Krishna ಅವರು ಇದ್ದಾರೆ, ಅವರು ಕೂಡ ಸಂಪೂರ್ಣ ಬೆಂಬಲವನ್ನು ನೀಡಿ ಈ ಒಂದು ಯಾವುದೇ ಕಾರಣಕ್ಕೂ ಇನ್ನೂರು ರೂಪಾಯಿ ಟಿಕೆಟ್ ಮೀರಬಾರ್ದು, ಇದಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ ಅಂತೇಳಿ ಸೈನ್ ಮಾಡಿ ಕೊಡ್ತಾ ಇದೀವಿ. ಒಂದು ವೇಳೆ ಎಲ್ಲರೂ ಬೇಕು ಅಂದ್ರೆ ಒಂದು ಇನ್ನೂರೈವತ್ತು ಜನದ ಮೇಲೆ ನಾವೇ ವಕಾಲತ್ತು ನಾವೇ ಹಾಕಿ ಕೇಸ್ಗೆ ಎಂಟ್ರಿ ಆಗಬೇಕು, ನಾವು ಇಂಪ್ಲೀಡ್ ಆಗಬೇಕು, ರೆಡಿ ಇದ್ದೀವಿ.
ಎಸ್ ಎಸ್ ಮೇಡಮ್ ಅವರೇ,
ಒಂದ್ ಸಾವಿರ ಜನ ಬರ್ತಾರೆ ಸರ್.
ದಯವಿಟ್ಟು
ಸರ್
ಗಣೇಶ್ ಅವರೇ,
ಮಾತಾಡಿ.
ಗಣೇಶ್ ಅವರೇ,
ನಿಮ್ಮೆಲ್ಲರಿಗೂ ಹೇಳೋದು ಒಂದೇ ಸರ್, ಈಗ ತಾವು ಏನು ಹೇಳಿದ್ರಲ್ಲ ಲಾಸ್ಟಲ್ಲಿ, ನಾವೆಲ್ಲರೂ ಕೋರ್ಟ್ಗೆ ಹೋಗ್ತೀವಿ ಅಂತೇಳಿ ಧಾರಾಳವಾಗಿ ಎಲ್ಲರೂ
ಹೌದು, ನಾವೇ ಹೋಗೋಕೆ ರೆಡಿ ಇದೀವಿ.
ಕೂತ್ಕೊಂಬಿಡಿ ಸರ್, ಕೂತ್ಕೊಂಬಿಡಿ ಕೂತ್ಕೊಂಬಿಡಿ ಕೂತ್ಕೊಂಬಿಡಿ.
ಸರ್ ಇನ್ನೂರು ರೂಪಾಯಿಗೋಸ್ಕರ ಸರ್, ಇನ್ನೂರು ರೂಪಾಯಿಗೋಸ್ಕರ ನಾವು ಇಡೀ ಬರೀ ಕುತ್ಕೊಂಡು ನಮಗೆ ಬರಲ್ಲ ಸರ್.
ಇಲ್ಲ, ಹಂಗೆ ಹಂಗೆ ಮಾತಾಡಿ ಸರ್, ದಯವಿಟ್ಟು.
ಕೂತ್ಕೊಂಬಿಡಿ ಸರ್, ಕೂತ್ಕೊಳ್ಳಿ.
ಅಲ್ಲ ಸರ್, ಅಧ್ಯಕ್ಷ ಒಂದು ನಿಮಿಷ.
ನಮ್ಮ ಎಕ್ಸಿಕ್ಯೂಟಿವ್ ಸರ್
ಸರ್, ಈಗ ಇಡೀ ಇಂಡಸ್ಟ್ರಿ ಎಲ್ಲ ಒಕ್ಕೊರಲಿಂದ ಈಗ ಇನ್ನೂರು ರೂಪಾಯಿ ಮಾಡಿ ಅಂತ ನೀವೇ ಎಲ್ಲ ಪ್ರತಿಭಟನೆ ಎಲ್ಲ ಹೋರಾಟ ಎಲ್ಲ ಮಾಡಿ ಇಲ್ಲಿ ತನಕ ಬಂತು. ಈಗ ಒಂದಷ್ಟು ಜನ ಈಗ ಹೋಗ್ತಾ ಇರೋದು, ಈ ಥರದೊಂದು ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್ ಖಂಡಿತ ಸರಿ ಇಲ್ಲ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಈಗೇನು ನನಗೆ ಲೆಟರ್ ಮಾಡಿದಾರಲ್ಲ, ಎಲ್ಲರೂ ಸೇರಿನೇ ಕೇಳಿರೋದು. ನಾವೊಬ್ಬರು ಕೇಳಿ ರೇಟ್ ಇನ್ನೂರು ರೂಪಾಯಿ ಮಾಡಿ ಅಂತ ಹೇಳಿಲ್ಲ ಸ್ವಾಮಿ. ಎಂಟೈರ್ ನಮ್ಮ ಇಂಡಸ್ಟ್ರಿನೇ ಕೇಳ್ಕೊಂಡಿದ್ದಕ್ಕೋಸ್ಕರ ನಾವು ಗೌರ್ಮೆಂಟಲ್ಲಿ ಅಪ್ರೋಚ್ ಮಾಡಿ ಗೌರ್ಮೆಂಟವರು ನಮ್ಗೆ ಸಹಕಾರ ಕೊಟ್ಟು ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು ತಿಳಿಸಿದ್ದೀವಿ ಅಲ್ವಾ. ಇವತ್ತಿಂದ ಮತ್ತೆ ನಮ್ಮ ಇ ಸಿ ಮೆಂಬರ್ಗಳಾಗ್ಬೋದು, ನಿರ್ಮಾಪಕರು, ಡೈರೆಕ್ಟರ್ಗಳು, ಎಲ್ಲ ಕ್ಯಾಮ್ರಾಮನ್ ಅಸೋಸಿಯೇಷನ್ ಅವರು ಎಲ್ಲರೂ ಬಂದಿದ್ದಾರೆ ಇಲ್ಲಿ. ನಮಗೆ ಲೆಟರ್ ಕೊಡೋಕೆ, ನಮಗೆ ಕೊಡೋದಕ್ಕಿಂತ ನಮಗೆಲ್ಲರಿಗೂ ಒಂದು ಕೇಳ್ಕೊಳ್ತಾ ಇದ್ದೀನಿ ಸರ್, ಎಲ್ಲರೂ ನೀವು ಕೋರ್ಟ್ಗೆ ಅಪೀಲ್ ಹಾಕಿ, ನಮ್ಗೆ ಇದೇ ರೇಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ನೀವು ಹೋಗಿ ಸರ್. ನಮ್ಮಲ್ಲಿ ಇಬ್ಬರು ಮೂರು ಜನದ್ದೇ ಏನು ಇದಲ್ಲ, ಯಾರೋ ಇಂಡಸ್ಟ್ರಿ ಅಲ್ಲ, ಇಂಡಸ್ಟ್ರಿಗೆ ಒಳ್ಳೇದಾಗೋದಾದರೆ ನೀವೆಲ್ಲರೂ ಹೋಗಿ ಸರ್, ಇಂಡಿಪೆಂಡೆಂಟಾಗಿ ಎಲ್ಲರೂ
ಇಂಡಸ್ಟ್ರಿ
ಸರ್, ಈಗ ಅಪೀಲ್ ಹೋಗಿರೋರು ಬೇಡಿಕೆ ಏನು ಸರ್ ಈಗ?
ಎಲ್ಲರೂ ಹೋಗಿ. ನಾವು ಆಲ್ರೆಡಿ ಹೋಗಿದ್ದೀವಿ ಸರ್. ನಮ್ಮ ನಮ್ಮ ವಾಣಿಜ್ಯ ಮಂಡಳಿ ಕಡೆಯಿಂದ ನಮ್ಮ ಇಬ್ಬರು ಕಾರ್ಯದರ್ಶಿಗಳು ಕೋರ್ಟಲ್ಲೇ ಇದ್ದಾರೆ.
ಒಂದುವರೆಗೆ ಬರುತ್ತಂತೆ ಕೇಸ್ ಅದು.
ಹೌದು, ಒಂದೂವರೆಗೆ ತಮಗೆ ಎಲ್ಲರಿಗೂ ವಿಷಯನೂ ತಿಳಿಸ್ತೀವಿ ಏನಾಗಿದೆ ಅಂತೇಳಿ.
ಒಂದೂವರೆ ಕೇಸ್ ಅದು.
ಎರಡೂವರೆಗೆ ಮುಂದೂಡಿಕೆ ಆಗಿದೆ.
ಹಾಂ, ಮುಂದೂಡಕ್ಕೆ ಹೋಗಿದೆ. ಅದನ್ನು ನಾವು ಇಲ್ಲಿ ಎಂಟರ್ಫೇರ್ ಆಗಿ ಇದು ಮಾಡ್ತಾ ಇದ್ದೀವಿ ಮೇಡಮ್. ನಮ್ಮ ಚೇಂಬರ್ ಕಡೆಯಿಂದನೂ ನಮ್ಮ ಏನು ನಿರ್ಮಾಪಕರ ಸಂಘ ಆಗ್ಬೋದು, ವಿತರಕರ ಸಂಘ ಆಗ್ಬೋದು, ನಮ್ಮ ಕ್ಯಾಮ್ರಾಮನ್ ಸಂಘ ಆಗ್ಬೋದು, ಡೈರೆಕ್ಷನ್ ಅಸೋಸಿಯೇಷನ್ ಆಗ್ಬೋದು, ಎಲ್ಲರೂ ಇಂಡಿಪೆಂಡೆಂಟಾಗಿ ಹೋಗ್ರಿ ಅಂತ ಹೇಳಿ ತಮ್ಮನ್ನ ನಾನು ಇದ್ರ ಮೂಲಕ ತಮ್ಮೆಲ್ಲರ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್.
ಎಲ್ಲ ಹೋಗ್ತಾರೆ.
ಹೋಗಿ ಅನುಕೂಲ ಆಗೋದಾದರೆ ಎಲ್ಲ ಇಂಡಸ್ಟ್ರಿಗೂ ಅನುಕೂಲ ಆಗಲಿ. ಅವರ ಉದ್ದೇಶನ ಸರ್ಕಾರದ ಉದ್ದೇಶನೇ ಇತ್ತು, ಎಂಟೈರ್ ನಮ್ಮ ಕರ್ನಾಟಕದ ಜನತೆ ಕಡಿಮೆ ರೇಟಲ್ಲಿ ಎಲ್ಲರೂ ಸಿನಿಮಾಗೆ ಹೋಗಿ ನೋಡಲಿ, ಸಿನಿಮಾ ಇಂಡಸ್ಟ್ರಿಗೂ ಒಳ್ಳೇದಾಗತ್ತೆ ಅಂತೇಳಿ ಅವರ ಉದ್ದೇಶ ಇತ್ತು.
ಸಿನಿಮಾ ನೋಡ್ಲಿ ಅಂತ.
ನಾವು ಅದನ್ನೇ ಅದಕ್ಕೆ ಸ್ಪಂದಿಸಿ ಅವ್ರಿಗೆ ಒಂದು ಇದನ್ನು ಇಟ್ಕೊಂಡಿದ್ದೀವಿ, ಅಭಿಮಾನ ಅಭಿಮಾನ ಮಾಡೋಣ ಅಂತ.
ಅಧ್ಯಕ್ಷರೇ, ಇಲ್ಲಿ ನಮ್ಗೇನು ಸ್ಪೆಷಲ್ ಮಾಡ್ತಾ ಇಲ್ಲ, ಪಕ್ಕದ ರಾಜ್ಯದಲ್ಲಿ ಆಲ್ರೆಡಿ ಆಗ್ಬಿಟ್ಟಿದೆ, ಆರು ಏಳು ಎಂಟು
ಆಲ್ರೆಡಿ
ಎಲ್ಲ
ಎಲ್ಲ ಹೇಳ್ತಾ ಇದ್ದಾರೆ.
ಆಲ್ರೆಡಿ ಆಗಿದೆ ಸರ್,
ಎಲ್ಲ ರಾಜ್ಯದಲ್ಲಿ ಆಗಿದೆ ಇದು.
ಎಲ್ಲ ಸ್ಟೇಟಲ್ಲಿ
ಆಂಧ್ರದಲ್ಲಿ
ನಿಜ.
ಆಲ್ರೆಡಿ ಇದೆ.
ಆಂಧ್ರದಲ್ಲಿ ಆಗಿದೆ, ತಮಿಳುನಾಡು ಆಗಿದೆ, ಕೇರಳ ಎಲ್ಲ ಕಡೆ ಆಗಿದೆ.
ಯಾವುದೇ ಯಾವುದೇ ಸ್ಟೇಟಲ್ಲಿ ಇದ್ರ ಮೇಲೆ ಇಲ್ಲ ಸರ್, ಇನ್ನೂ ಕಮ್ಮಿ ಇದೆ.
ತೆಲಂಗಾಣ, ಕೇರಳ
ಎಲ್ಲ ಕಡೆ.
ಏನಾರ ಬೇಕಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾದವರು ಕೆಲವರು ಮಾತ್ರ ಒಂದು ವಾರಕ್ಕೆ ಎಕ್ಸ್ಟ್ರಾ ಮಾಡ್ಕೊತಾ ಇದ್ದಾರೆ.
ಸರ್, ಈಗ ತೆಲುಗು ಅವರು ಒಂದು ವಾರಕ್ಕೆ ತನಕ ಅಂದ್ರೆ ಒಂದಷ್ಟು ಬೆಲೆಗಳನ್ನ ಜಾಸ್ತಿ ಮಾಡ್ಕೊಳಕ್ ಒಂದು ಅವಕಾಶ ಇದೆ ಅವ್ರಿಗೆ. So, ಅದೇ ತರ ಏನಾದ್ರು ಪ್ಲಾನ್ಸ್ ಇದೆಯಾ?
ಇದೆ, ಇದೆ.
ಅವ್ರ ಬೇಡಿಕೆ ಏನು ಅಂತ ಅಂದ್ಬಿಟ್ಟು ಈಗ ಅಪೀಲ್
ಹ್ಞೂ ಸರ್, ಅದು ಮಾಡ್ಬೋದು. ನಮ್ಮ ಏನೀಗ ಕೋರ್ಟ್ಗೆ ಹೋಗಿದಾರಲ್ಲ ಅವರು, ನೂರಾರು ಕೋಟಿ ನಾವು ಇನ್ವೆಸ್ಟ್ ಮಾಡಿದೀವಿ, ನಮಗೊಂದು ವಾರಕ್ಕೆ ಮಾಡಿ ಅಂದಾಗ ಆ ವಾರದಲ್ಲಿ ಯಾರು ಸೆಲೆಕ್ಟ್ ಮಾಡ್ಕೋತಾರಲ್ಲ ಅಂತ ಜನ ಮಾತ್ರ ನೋಡ್ಲಿ, ಬಾಕಿದ ವಾರ ನಮ್ಮ ಎಲ್ಲ ಜನಕ್ಕೆ ಅನುಕೂಲ ಆಗ್ಲಿ, ಆ ಥರ ಮಾಡ್ಕೋಬೋದು. ಅದಕ್ಕೆ ಯಾರು ಅಬ್ಜೆಕ್ಷನ್ ಇಲ್ಲ.
ಸರ್, ಇವಾಗ
ಸರ್ಕಾರ ಅನುಮತಿ ಕೊಟ್ರೆ ಹೌದು, ಸರ್ಕಾರ ಮ- ಅನುಮತಿ ಕೊಟ್ರೆ ಮಾತ್ರ ಮಾಡ್ಕೋಬೇಕು.
ಸರ್ಕಾರದಿಂದ ಪರ್ಮಿಷನ್ ತಗೋಬೇಕು. ಅಲ್ಲೂ ಆಂಧ್ರದಲ್ಲಿ ಏನ್ ಮಾಡಿದ್ರೆ ಗೊತ್ತಾ ಅಧ್ಯಕ್ಷರೇ, ಏನೇ ಅಲ್ಲಿಗೆ ಜಾಸ್ತಿ ಮಾಡ್ಕೋಬೇಕಂದ್ರೆ ಫಿಲಿಂ ಚೇಂಬರ್ ಇನ್ನೊಬ್ಬ ಸಂಘ ಜೊತೆ ಹೋದ್ರೆ ಮಾತ್ರ ಅಲ್ಲಿ ಮಾಡ್ತಾ ಇದ್ದಾರೆ.
ಓನ್ಲಿ ಮಾತ್ರನೇ ಕೊಡ್ತಾ ಇರೋದು.
ಅದು ಒನ್ ಆರ್ ಟೂ ಡೇಸ್ ಆ ಥರ ಅವರು ಡೈರೆಕ್ಟ್ ಆಗಿ ಹೋಗ್ತಾ ಇದ್ದಾರೆ.
ಅದೇ
ಡೇಸ್ ಕೊಟ್ಟಿದ್ದಾರೆ, ಆಮೇಲೆ ಆ, ಒಂದು ವಾರನೂ ಕೊಟ್ಟಿದ್ದಾರೆ ಕೆಲವು ಮೊನ್ನೆ.
ಅದಕ್ಕೆ ನಮ್ಮ ನಮ್ಮ ವಿರೋಧ ಇದೆ ಸರ್. ಇವತ್ತು ಏನು ಗೌರ್ಮೆಂಟ್ ಮಾಡಿದ್ದಾರೆ ಅದಕ್ಕೆ ನಮಗೆ
ಚೇಂಬರ್ನಿಂದ ಕೋರ್ಟ್ಗೆ ಹೋಗ್ತೀರಾ ಅಂತ ಅಂದ್ರೆ ನೀವೇನಾದ್ರೂ ಕೇಸ್
ಹೋಗಿದ್ದಾರೆ already.
ಹೋಗಿದ್ವಲ್ಲ, ಆಲ್ರೆಡಿ ಹೋಗಿದ್ವಿ.
ಇವತ್ತು
ಕೇಸ್ಗೆ ಹೋಗಿದೆ.
ಓಕೆ.
ನಮ್ಮ ಇಂಡಸ್ಟ್ರಿ ಕಡೆಯವರು ಇದ್ದಾರಮ್ಮ.
ಈಗ ಯಾರ್ಯಾರ ಮೇಲೆ ಕೇಸ್ ಹಾಕಿದೀರಾ ನೀವು?
ಕೇಸ್
ನಾವು ಕೇಸ್
ಗೌರ್ಮೆಂಟ್ ಮೇಲೆ ಅವ್ರು ಕೇಸ್ ಹಾಕಿರೋದು?
ನಾವ್ ಯಾಕೆ ಕೇಸ್
ಕೇಸ್ ಹಾಕಿದ್ರೆ ನಾವು
ಗೌರ್ಮೆಂಟ್ ಮೇಲೆ ಅವ್ರು ಹಾಕಿರೋದು.
ಗೌರ್ಮೆಂಟ್ ಮೇಲೆ ಅವ್ರು ಹಾಕಿರೋದು, ನಮ್ಮ ಮೇಲೆ ಕೇಸ್ ಹಾಕಿಲ್ಲ. ಗೌರ್ಮೆಂಟ್ ಮೇಲೆ ಕೇಸ್ ಹಾಕಿರೋದು.
ಅವರುಗಳು ಕನ್ನಡದಲ್ಲಿ ಮಾಡೋದು ಒಂದೇ ಸಿನಿಮಾ, ಆದ್ರೆ ಅವರು ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾರೆ.
ಸರ್, ಈಗ-
ಪರಭಾಷೆ ಹೇಳಕ್ ಕೇಳಿಸ್ಬಿಡಿ, ಪೂರ್ತಿ ಕೇಳಿಸ್ಬಿಡಿ. ಪರಭಾಷೆಯಿಂದ ಸಿನಿಮಾಗಳು ತಂದ್ಬಿಟ್ಟು ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಅದೇ ಅವರುಗಳು ಡಿಸ್ಟ್ರಿಬ್ಯೂಷನ್ ಎಷ್ಟು ಮಾಡ್ತಾರೆ ಅಂದ್ರೆ ವರ್ಷಕ್ಕೆ ಮೂರ್ ನಾಲ್ಕು ಸಿನಿಮಾ, ದೊಡ್ಡ ದೊಡ್ಡ ಸಿನಿಮಾ ಅಂತ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಇಲ್ಲಿ.
Yes, sir, yes, sir, yes.
ಆದ್ರೆ ಅವ್ರು ಕನ್ನಡದಲ್ಲಿ ಮಾಡೋದು ಒಂದೇ ಸಿನಿಮಾ ಪ್ರೊಡಕ್ಷನ್ ಮಾಡೋದು, ಓಕೆನಾ? ಹಾಗಾಗಿ ಅವ್ರು ಹಣ ಮಾಡ್ಕೊಳ್ಳೋದಕ್ಕೆ, ಅಂತ ದೊಡ್ಡ ದೊಡ್ಡ ಸಂಸ್ಥೆಗಳು ಹಣ ಮಾಡ್ಕೊಳ್ಳೋದಕ್ಕೆ ಉಳಿದಿರೆಲ್ಲರೂ ಕೂಡ ಬಲಿ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಸರಿ ಅಂತ ಹೇಳ್ತಾ ಇದ್ದೀವಿ ಸರ್. ಈಗ ಅವ್ರಿಗೆ ಗೊತ್ತಿದೆ ಚೆನ್ನಾಗಿ ಅದರ್ ಸ್ಟೇಟಲ್ಲಿ ಏನ್ ರೇಟ್ ಇದೆ, ನಮ್ಮಲ್ಲಿ ಏನಿದೆ.
ಸರಿ ಅಲ್ಲ ಅಂತ.
ನಾವು ಅದಕ್ಕೆ ಹೊರತುಪಡಿಸಿ ಏನಾರ ಮಾಡ್ತಾ ಇದೀವ? ನಮ್ಮ ಸ್ಟೇಟಲ್ಲಿ ಎಲ್ಲ ಸ್ಟೇಟ್ಗಂತ ಕಮ್ಮಿ ಮಾಡಿದೀವ? ಏನಿಲ್ಲ. ಅವ್ರಿಗೆ ಗೊತ್ತಿದೆ ಅದು. ಅವ್ರು ಎಲ್ಲ ಕಡೆ ವ್ಯಾಪಾರ ಮಾಡೋರು.
ಪ್ರಯತ್ನ ಪಡ್ತಾ ಇದ್ದಾರೆ.
ಅವ್ರೇನು ನಮ್ಗೆ ಇಲ್ಲಿದೆ, ಈ ದಿನ ಇತ್ತು, ಈಗಿಲ್ಲ ಅನ್ನೋದು ಅವರು ಇದಿರ್ಬೋದು. ಬಟ್ ಅದನ್ನ ಯಾವ ರೀತಿ ಗೌರ್ಮೆಂಟ್ ತಗೊಂತಾರೆ ಗೊತ್ತಿಲ್ಲ. ಗೌರ್ಮೆಂಟ್ ಅಪ್ರೂವ್ ಮಾಡಿದ್ದಾರೆ ಸರ್.
ನಿಮ್ಗೆ ನಿಮ್ ಗಮನಕ್ಕೆ ಅವ್ರು ತಂದಿಲ್ವಾ ನಾವು ಕೋರ್ಟ್ ಹೋಗ್ತೀವಿ ಅಂತ ಹೇಳಿ?
ಇಲ್ಲ ಇಲ್ಲ ಸರ್, ಇಲ್ಲ.
ಇದು ಗೌರ್ಮೆಂಟ್ ವಿರುದ್ಧವಾಗಿ ಕೇಸ್ ಹಾಕ್ತಂದು.
ಸರ್, ಇವಾಗ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಜೊತೆ ಯಾರ್ಯಾರು ಇದ್ದಾರೆ ಅದೇ ಹೇಳಿ.
ಅಮ್ಮ, ಎಲ್ಲಾ ಮಲ್ಟಿಪ್ಲೆಕ್ಸ್ ಅವರು ಸೇರಿ ಹಾಕಿರೋದು.
ಎಲ್ಲ ಮಲ್ಟಿಪ್ಲೆಕ್ಸ್ ಸೇರಿ.
ಪ್ರೊಡಕ್ಷನ್ ಹೌಸಸ್ ಯಾರ್ಯಾರು ಇದ್ದಾರೆ ನೀವು ಹೇಳಿ.
ಪ್ರೊಡಕ್ಷನ್ ಹೌಸ್ ಒಂದೇ, ಒಂಬಳೆ ಫಿಲಮ್ಸ್
ಒಬ್ರು ಇಬ್ರು ಇದಾರೆ ಮೇಡಮ್.
ಯಾರು ಸರ್?
ಅದು ಹೊಂಬಾಳೆ ಅವರು, ಮತ್ತೆ ಕೆ ವಿ ಅವರು, ಕೆ ವಿ ಅಲ್ಲಪ್ಪ, V K.
V K.
Vijay Kirandur ಅಂತ ಅದು ಅವ್ರದ್ದೇನೆ ಸೇಮ್.
ಹಾ, ಹೌದು. ಈಗ ಏನ್ ಹೇಳಕ್ ಬಯಸ್ತೀರಾ ಪ್ರೊಡಕ್ಷನ್ ಸಂಸ್ಥೆಗೆ ಏನ್ ಹೇಳಕ್ ಬಯಸ್ತೀರಾ?
ವಿಜಯ್ ಕಿರಂದೂರು, ಹೊಂಬಾಳೆ ಫಿಲಮ್ಸ್ ಎರಡು ಒಂದೇನೆ.
ಈಗ ಕಾಂತಾರ ಒನ್ ಬರ್ತಿದೆ ಅಂತ ಹೇಳ್ಬಿಟ್ಟು ಅವರು ಈ ತರ.
ಮೇಡಮ್, ಆಕ್ಚುಲಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಹ್ಮ್.
ಕಾಂತಾರ ಲಾಸ್ಟ್ ರಿಲೀಸ್ ಆಯ್ತಲ್ಲ, ಅದು ಯಾವ ರೇಟಲ್ಲಿ ಆಯ್ತು ಮೇಡಮ್?
ಮಾಮೂಲಿ ರೇಟ್.
ಮಾಮೂಲಲ್ಲಿ ನೂರು ನೂರೈವತ್ತಲ್ಲಿ ಆಗಿರೋದು. ಒಳ್ಳೆ ಗಳಿಕೆ ಆಗಿದೆ. ಅವರು ಅದನ್ನ ನೆನೆಸ್ಕೋಬೇಕಾಗತ್ತೆ. ಏನು ಸಾವಿರ ಐನೂರು ಆದ ತಕ್ಷಣ ಏನೋ ಸಾವಿರಾರು ಕೋಟಿ ಬಂದ್ಬಿಡ್ತದಂತಲ್ಲ. ಅದೇ ಇದನ್ನೇ ಬೇರೆ ಸ್ಟೇಟಲ್ಲಿ ಇವರು ಯಾಕೆ ಅಪೀಲ್ ಮಾಡಬಾರ್ದು? ಬೇರೆ ಸ್ಟೇಟಲ್ಲಿ ಏನಾರ ಮಾಡಿ.
ಏನಿಲ್ಲ ಅಲ್ಲೆಲ್ಲ.
ಅಲ್ಲಿ ನಿರ್ಮಾಪಕರಿದ್ದಾರೆ, ಕೋಟ್ಯಾಂತರ ರೂಪಾಯಿ ಮಾಡೋ ಆ, ನಿರ್ಮಾಪಕರು ಅಲ್ಲಿ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ.
ಅದೆಲ್ಲ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ದಾರೆ.
ಅಲ್ಲಿ ಯಾಕೆ ಯಾರು ಎಲ್ಲೂ ಕೇಳ್ತಾ ಇಲ್ಲ. ಹಾ?
ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ದಾರೆ ಎರಡು ಕಂಪ್ನಿಯವರು.
ಇರ್ಲಿ ಸರ್, ಚೆನ್ನಾಗಿರ್ಲಿ.
ಗೆಜೆಟ್ ಅಲ್ಲಿ ಓಕೆ ಆದ್ಮೇಲೆ ಟಿಕೆಟ್ ರೇಟ್ ಇನ್ನೂರು ರೂಪಾಯಿ ಮತ್ತೆ ಪ್ಲಸ್ ಟ್ಯಾಕ್ಸ್ ಇಂಪ್ಲಿಮೆಂಟ್ ಆಗಿದೆ ಸರ್?
ಆಗಿದೆ, ಆಗಿದೆ.
ಆಗಿದೆ, ಆಗಿದೆ, ಜೀವ ಆಗಿದೆ.
ಅಂದ್ರೆ ನೀವು ಗ್ರೌಂಡ್ ಚೆಕಪ್ ಅಲ್ಲಿ ನೋಡಿದ್ರಾ? ಗ್ರೌಂಡ್ ರಿಪೋರ್ಟ್ ತಗೊಂಡ್ರೆ ಹೇಗೆ?
ಖಂಡಿತ ಖಂಡಿತ ಆಗಿದೆ ಸರ್, ಖಂಡಿತ ಆಗಿದೆ. ಹೆಚ್ಚಿನ ಜನ ಮಲ್ಟಿಪ್ಲೆಕ್ಸ್ಗಳು ಹೋಗ್ತಾ ಇರೋದು ಸುದ್ದಿನೂ ನಮ್ಗೆ ಬಂದಿದೆ. ಏನು ಇವತ್ತು ಎರಡು ಮೂರು ದಿನ ಆಗಿದೆ, ಹಾಗೆ ಜನ ಹೆಚ್ಚಿನ ಜನ ಹೋಗ್ತಾ ಇದ್ದಾರೆ ಸರ್ ಮಲ್ಟಿಪ್ಲೆಕ್ಸ್ಗಳಿಗೆ. ಆ ರೇಟು ನೋಡಿ.
ಪ್ರೇಕ್ಷಕರಿಗೆ ಇದರಿಂದ ಹೆಚ್ಚಿನ ಮಟ್ಟದಲ್ಲಿ ಅನುಕೂಲ ಆಗ್ತಾ
ಹಾ. ಅನುಕೂಲ ಆಗ್ತಾ ಇದೆ.
ಅಲ್ಲ, ಈಗ ಅಧ್ಯಕ್ಷರು ಹೇಳಿದ್ದು ಒಂದು ಮಾತು, ಕಾಂತಾರ ಒಂದು ಏನು ಹಳೆ ರೇಟಲ್ಲಿ ಎಷ್ಟು ಗಳಿಕೆ ಮಾಡಿದೆ ಅಲ್ವಾ?
ಅಲ್ವಾ?
ಅವರು ಅಧ್ಯಕ್ಷರು ಹೇಳೋದು ಕರೆಕ್ಟ್ ಆಗಿದೆ. ಟೂನು ಅದೇ ರೇಟ್, ಸೇಮ್ ರೇಟ್ ಅಲ್ಲಿ ಒಳ್ಳೆ
ಸರ್, ಈಗ
ಫಿಲಮ್ ಚೆನ್ನಾಗಿದೆ ಅಂದ್ರೆ ಬಂದೇ ಬರ್ತಾರೆ ಜನ.
ಈಗ Kantara one ಇಲ್ಲೂ ಇನ್ನೂರು ರೂಪಾಯಿ ಮಾಡ್ತಾ ಇದ್ದಾರೆ.
Thank you sir.
ಸೇಮ್ ತೆಲುಗು ತಮಿಳುನಾಡಲ್ಲೂ ಕೂಡ ಇನ್ನೂರು ರೂಪಾಯಿ ಮಾಡ್ಬೇಕಲ್ಲ ಬೇರೆ.
ಇವರೆಲ್ಲ ಒಂದೇ. ನಾನು ಏನು ಇವತ್ತು ನಮಗೆ ಲೆಟರ್ ಕೊಟ್ಟಿದ್ದಾರಲ್ಲ, ನಾವು ಯಾವತ್ತೂ ಸ್ಪಂದಿಸ್ತಾ ಇದ್ವಿ. ನಾವೆಲ್ಲರೂ ಇಂಡಿಪೆಂಡೆಂಟ್ ಆಗಿ ಹೋಗಕ್ಕೆ ಅಂತ ಇದ್ವಿ.
ಸರ್, ಇವಾಗ ವಿ ಕೆ ಫಿಲಿಮ್ಸ್ ಮತ್ತೆ ಹೊಂಬಾಳೆ ಫಿಲಿಮ್ಸ್ ಇದೆಯಲ್ಲ, ಅದು ಬೇರೆ ಭಾಷೆ ಸಿನಿಮಾಗಳನ್ನ ವಿತರಣೆ ಮಾಡ್ತಾ ಇದೆ ಕರ್ನಾಟಕದಲ್ಲಿ. ಸೊ ಹೀಗಾಗಿ ಅವರಿಗೆ ಬೇರೆ ಭಾಷೆಯಲ್ಲಿ ವಿತರಣೆ ಮಾಡೋದ್ರಿಂದ ಬೇರೆ ಭಾಷೆಗೆಲ್ಲ ಇವರು thousand two hundred thousand rupees seven hundred ಎಲ್ಲ ticket price high high rate ಮಾಡ್ಕೊಳ್ತಾರೆ. ಸೊ ಹೀಗಾಗಿ ವಿತರಣೆಗೆ ಇದು ಹೊಡೆತ ಬೀಳುತ್ತೆ ಅಂತ ಹೇಳ್ಬಿಟ್ಟು ಅವ್ರು
ಖಂಡಿತ ಖಂಡಿತ ಆಗಲ್ಲ ಮೇಡಮ್. ಈಗ ನಾವು ರೇ ಆ ರೇಟ್ಸ್ ಇದ್ದಾಗ ಒಂದು ರೇಟ್ ಕೊಡ್ತಾ ಇದ್ವಿ ಡಿಸ್ಟ್ರಿಬ್ಯೂಷನ್. ಈಗ ಆ ರೇಟ್ ಇಲ್ಲ ಅಂದ ತಕ್ಷಣ, ಈಗ ಮೊನ್ನೆ ಕೂಲಿ ಉದಾಹರಣೆ ತಗೊಳ್ಳಿ, ಹೈ ರೇಟ್ಸ್ ಇದ್ದಾಗ ಇದು ಟೂ ಹಂಡ್ರೆಡ್ ಬರೋಕ್ ಮೊದಲು ಇಷ್ಟು ಕಾ ಇಷ್ಟು ಕೋಟಿ, ಅದೇನಾರ ಕಡಿಮೆ ಆಗೋಗ್ಬಿಟ್ರೆ ಇಷ್ಟು ಕೋಟಿ ಅಂತ ಮಾತಾಡಿ ತಗೊಂಡ್ ಬರೋದು. ಯಾರು ಡಿಸ್ಟ್ರಿಬ್ಯೂಷನ್ ಸುಮ್ ಸುಮ್ಗೆ ಹೋಗಿ ತಂದ್ಬಿಡಲ್ಲ, ಅವ್ರಿಗೆ ಕಮ್ಮಿ ಆಗತ್ತೆ. ಯಾವ್ದಾರ ಲ್ಯಾಂಗ್ವೇಜ್ ತಗೊಂಡ್ ಬರ್ಲಿ, ನಮ್ಮ ಸ್ಟೇಟಲ್ಲಿ ಈ ರೇಟ್ ಇದೆ ಅಂದಾಗ ಇಮಿಡಿಯೇಟ್ ಆಗಿ ಅದ್ರ ಕಾಸ್ಟು ಕಮ್ಮಿ ಆಗತ್ತಲ್ವಾ? ಆದ್ರಿಂದ ಅವ್ರಿಗೇನು ಟೆನ್ಷನ್ ಪಡಬೇಕಾಗಿಲ್ಲ.
ಜೊತೆಗೆ ಅದೇ ಸಿನಿಮಾ
ಯಾಕೆ ಸರ್ ಅದೊಂದು ಪ್ರೊಡಕ್ಷನ್ ಸಂಸ್ಥೆ ಈಗ ಎಲ್ಲರಿಗೂ ಇಲ್ಲದೆ ಇರೋ ಪ್ರಾಬ್ಲಮ್ ಅವ್ರಿಗೆ ಯಾಕೆ ಅಂತ?
ಅಲ್ಲ ಅಲ್ಲ ಮೇಡಮ್, ಅವರು ಅನಿಸಿಕೆ, ಅವರು ವ್ಯಾಪಾರ, ಅವ್ರು ಇದು ಯಾಕೆ ಯಾಕೆಂದ್ರೆ
ಫಿಲಿಂ ಚೇಂಬರ್ ಅಧ್ಯಕ್ಷರಾಗಿ ಹೇಳಿ, ಏನಿರ್ಬೋದು ಅದ್ರ
ಇಲ್ಲ ಇಲ್ಲ, ಅದು ನಾವು ಅವರು ಅವ್ರ ಭಾವನೆಗೆ ನಾವು ಏನು
ಸರ್, ಈಗ ಎಲ್ಲ ಬರೋದು ಇದ್ರ ಸರ್, ನೀವು ಹೇಳ್ತೀರಾ ಮಾತೃ ಸಂಸ್ಥೆ ಅಂತ. ಸೊ ಈಗ ಸಿನಿಮಾ ವಿಚಾರ ಅಂತಂದ್ರೆ ಯಾರ್ಯಾರು ಫಸ್ಟ್ ನಿಮ್ಮ ಹತ್ರ ಬಂದು ಮಾತಾಡ್ಕೊಂಡು ಹೋಗ್ಬೇಕು. ಫಸ್ಟ್ ಆಫ್ ಆಲ್ ನೀವು ಸಂಪರ್ಕ ಮಾಡಿದ್ರ ಮತ್ತೆ ನಾನು ಈ ರೀತಿ ದಾವೆ ಆಗ್ತಿತ್ತು ನಂತರದಲ್ಲಿ?
ಅವ್ರು ಮಾಡಿಲ್ಲ.
ಇಲ್ಲ ಸರ್, ಖಂಡಿತ ಮಾಡಿಲ್ಲ. ಅವ್ರು ಮಾಡೋದೇ ನಮ್ಗೆ ಗೊತ್ತಿರಲಿಲ್ಲ ಸರ್.
ಗೊತ್ತಿಲ್ಲ.
ಅಲ್ಲಿ ಅಲ್ಲಿಂದನೂ ಆ ಸಂಸ್ಥೆಯಿಂದನೂ ಯಾವುದೇ ಒಂದು ಟೈಟ್ಲ್ ಆಗಿರ್ಬೋದು, ಎ- ಎಲ್ಲರೂ ನಮ್ಮ ಹತ್ರನೇ ಬರ್ತಾ ಇದ್ದಾರೆ ಸರ್, ನಮಗೂ ಸ್ಪಂದಿಸ್ತಾ ಇದ್ದಾರೆ. ಆದ್ರೆ ಇಂಥ ವಿಷಯಗಳು ನಮ್ಗೆ ತಿಳಿಸ್ಬಿಟ್ಟು ಹೋಗ್ತಾರ?
ನೀವು ಅಲ್ಲ, ನಾ ಹೇಳ್ತಿರೋ ನೀವು ಮಾತಾಡ್ಬೇಕಾಗಿತ್ತು ಅಂತ ಹೇಳ್ತಾರೆ.
ಅಲ್ಲ, ನಮಗೆ ಸಡನ್ ಆಗಿ ಕೆಲವೊಂದು ಮೀಡಿಯಾದಲ್ಲಿ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಬಂತು.
ಸರ್, ಈಗ ಖಂಡಿತ ಪ್ರಯತ್ನ
ಇಲ್ಲಿ ಬಂದು ಏನು ಪರ್ಮಿಷನ್ ತಗೊಂಡಿಲ್ಲ.
ಇಲ್ಲ, ಇರಿ ಮೇಡಮ್, ಎಲ್ಲರೂ ಮಾತಾಡಬೇಡಿ. ದಯವಿಟ್ಟು ನಾನು ಪ್ರಯತ್ನ ಪಡ್ತೀನಿ ಸರ್ ಅವ್ರಿಗೆ. ಸರ್, ಇದು ನಿಮ್ಗೆ ಯಾವ ಥರ ಅನು ಅನುಕೂಲ ಆಗ್ತಾ ಇದೆ, ನೀವು ದಯವಿಟ್ಟು ಇದನ್ನ ಒಬ್ರಿಗೆ ಯಾಕೆ ಇದು ಮಾಡ್ಕೊಳ್ತೀರ ಅಂತ ನಾನು ಕೇಳ್ತೀನಿ.
ಸರಿ.
ಸರ್, ಇವಾಗ ಅವ್ರು ಕೇಳ್ಕೊಂಡಿರೋದು ಏನಂತಂದ್ರೆ ಬೇರೆ ಸಿಟಿಗಳಿಗೂ ಬೆಂಗಳೂರಿಗೂ ವ್ಯತ್ಯಾಸ ಇದೆ. ಇಲ್ಲಿ ಅದರ ಮೌಲ್ಯ ಮತ್ತೆ ಕಟ್ಟಡಗಳ ಮೇಲೆ ಜಾಸ್ತಿ ನಾವು ಪೇ ಮಾಡಿರ್ತೀವಿ, ಜಾಸ್ತಿ ಹೂಡಿಕೆ ಮಾಡಿರ್ತೀವಿ. ಅದಕ್ಕೆ ನಮಗೆ ಟಿಕೆಟ್ ಜಾಸ್ತಿ ರೇಟ್ ಬೇಕು ಅಂತ ಮಲ್ಟಿಪ್ಲೆಕ್ಸ್ ಅವರು ಕೇಳ್ಕೊಂಡಿರುವಂತದ್ದು.
ಅದೆಲ್ಲ ಮೇಡಮ್ ನಂಗೆ ಅರ್ಥ ಆಗಿಲ್ಲ.
ಸರ್, ಅವರು ಮಲ್ಟಿಪ್ಲೆಕ್ಸ್ ಅವ್ರು ಏನ್ ಕೇಳಿದ್ದಾರೆ ಗೊತ್ತಾ? ಬೆಂಗಳೂರು ಮತ್ತೆ ಇತರೆ ಪಟ್ಟಣಗಳ ನಡುವೆ ಮೌಲ್ಯ ವ್ಯತ್ಯಾಸ ಇದೆ, ರೇಟ್ ವ್ಯತ್ಯಾಸ ಇದೆ, ಜಾಗ ಕಟ್ಟಡದ ಮೌಲ್ಯವನ್ನ ಬೇರೆ ಎಂಬುದನ್ನು ಸರ್ಕಾರ ಪರಿಗಣಿಸಿಲ್ಲ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಮೇಡಮ್, ಒಂದ್ ಹೇಳೋದು ಕೇಳಿ, ಇಲ್ಲಿ ಮೌಲ್ಯ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಜೀವನದ ರೈಟ್ಸೇ ಕಿತ್ಕೊಂಡಂಗೆ ಆಗತ್ತೆ. ಬ- ಬೇರೆ ಸ್ಟೇಟ್ ಅವ್ನು ಐವತ್ತು ರೂಪಾಯಿಗೆ ಸಿನಿಮಾ ನೋಡ್ತಾನೆ, ನಮ್ಮವ್ರು ಐನೂರು ಸಾವಿರ ಕೊಟ್ಟು ನೋಡ್ಬೇಕಾ? ಹೇಳಿ ಮೇಡಮ್. ನೀವು ಜೀವನದ ಮೌಲ್ಯ ಜಾಸ್ತಿ ಆಗೋಗ್ಬಿಟ್ಟಿದ ತಕ್ಷಣ ಇದೆಲ್ಲ ಮಾಡ್ಬೇಕಂತ ಏನಿಲ್ಲ. ಈಗ ನಮ್ಮ ಸರ್ಕಾರ, ಕೆಲವು ಸರ್ಕಾರಗಳೆಲ್ಲ ಯಾರು ಅನುದಾನಗಳು ಕೊಟ್ಟಿಲ್ಲ, ಐದಾರು ಅನುದಾನ ಕೊಟ್ಟಿದ್ದಾರೆ, ಫ್ರೀ ಬಸ್ ಕೊಟ್ಟಿದ್ದಾರೆ, ಜ- ತಿಂಗ್- ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ, Free ಎಲ್ಲ ಎಲೆಕ್ಟ್ರಿಕಲ್ ಫ್ರೀ.
Free electricity.
ಇವಾಗ ನಿಮ್
ಇಂಥವೆಲ್ಲ ಮಾಡ್ಬೇಕಾದ್ರೆ ಇದು ಅವರು ಭಾಗ್ಯ ತರನೇ ಆಗ್ಲಿ ಬಿಡಿ.
ಈಗ ನಿಮ್ ಕಾರ್ಯದರ್ಶಿಗಳಿಗೆ ಏನ್ ಹೇಳಿ ಕಳ್ಸಿದ್ದೀರಾ ಕೋರ್ಟಲ್ಲಿ ಹೇಳಿ?
ನಾವು ಏನ್ ಹೇಳಿದ್ರಮ್ಮ, ಇದ್ರ ಪ್ರಕಾರ ಲಾಯರ್ ಏನ್ ಕೇಳ್ತಾರೋ ಸೀನಿಯರ್ ಲಾಯರ್ನ ಹೋಗಿ ಅವ್ರ ಜೊತೆ
ಅವರು ಸುಪ್ರೀಂ ಕೋರ್ಟ್ ಲಾಯರ್ನ ಅಪಾಯಿಂಟ್ ಮಾಡಿದ್ದಾರೆ.
ಮಾಡಿದ್ವಿ, ಅದೇನಾಗುತ್ತೋ ಆಗ್ಲಿ. ಈಗ ಏನು ಅಪೀಲ್ ಮಾಡ್ತಾ ಇದ್ರಲ್ಲ ಇವರೆಲ್ಲಾನು ಒಂದು ಇನ್ನೊಂದ್ಸಲಿ ಇನ್ನೊಂದ್ಸಲಿ ಕೇಳ್ಕೊಳ್ತೀನಿ, ಎಲ್ಲರೂ ಹೆಚ್ಚು ಜಾಸ್ತಿ ಜನ ಹೋಗ್ಲಿ.
ಎಲ್ಲ ಒತ್ತಡ ಸೈನ್ ಮಾಡಿ ನಿಮಗೆ ಕೊಡ್ತೀವಿ.
ಒಳ್ಳೇದಾಗುತ್ತೆ ನಮ್ಗೆ. ಹಾ? ನಾವು ಅದನ್ನೇ ಮಾಡಿ ಮೇಡಮ್, ನಿಮ್ಮ ಪರವಾಗಿ ನಾವು ಯಾವತ್ತೂ ಇದ್ದೀವಿ. ನಿಮ್ಮ ಎಲ್ಲರ ಪರವಾಗಿ ನಾವು ಇದ್ದೀವಿ ಮೇಡಮ್.
ಹಾ, ಅಷ್ಟೇ.
ಇವತ್ತೆಲ್ಲ ಮುಂದೆ ಇದ್ವಿ, ಈಗಲೂ ಇರ್ತೀವಿ ಮೇಡಮ್.